ಬಿಸಿಲ ಬಿಸಿಲಲ್ಲಿ ಕೂತ್ಕೊಂಡಿದ್ದಾರೆ. ಹಾಗಾಗಿ ಅವ್ರನ್ನ ಈಗ ದಾಖಲಾತಿ ಮಾಡಲಿಕ್ಕೆ ಕರ್ಕೊಂಡು ಹೋಗ್ತಾ ಇದಾರೆ ಸರ್ ಹಾಸ್ಪಿಟ್ಲಿಗೆ.
ಅಂದ್ರೆ ಈಗ ಮೊದಲು ಪ್ರತಿಭಟನೆ ಮಾಡುವಾಗ ಒಂದಿಬ್ರು ಅಸ್ವಸ್ಥರಾಗಿದ್ರು ಅಂತ ಕೇಳ್ಪಟ್ವಿ.
ಹೌದು ಸರ್, ಮುಂಚಿತವಾಗ ನಿನ್ನೆನೂ ಕೂಡ ಇಬ್ಬರು ಅಸ್ವಸ್ಥರಾಗಿ ಉಪವಾಸ ಸತ್ಯಾಗ್ರಹ ಮಾಡಿ ಅವರು ಕೂಡ ಹಾಸ್ಪಿಟ್ಲಿಗೆ ಹೋದ್ರು. ಈಗ ಬೆಳಗಿನಿಂದ ಇವರು ಇಬ್ಬರು ಇಬ್ಬರು ಕೂಡ ಈಗಾಗಲೇ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಾರೆ ಸರ್. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು, ಸರ್ಕಾರದ ಆಡಳಿತ ಎಲ್ಲ ವ್ಯವಸ್ಥೆ ಇದನ್ನು ಅರಿತುಕೊಂಡು ನಮ್ಮ ಬೇಡಿಕೆಗಳನ್ನು ಪರಿಪೂರ್ಣವಾಗಿ ಈಡೇರಿಸುವಂಥ ನಿಟ್ಟಿನಲ್ಲಿ ಎಲ್ಲ ಜಿಲ್ಲಾಡಳಿತವಾಗಲಿ ಅಥವಾ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಬೇಕು ಈ ಕೂಡಲೇ ಅಂತೇಳಿ ನಾವು ಮನವಿ ಮಾಡಿಕೊಳ್ತಾ ಇದ್ದಾವೆ ಸರ್.
ಪರಿಪೂರ್ಣ ಬೇಡಿಕೆ?
ಸರ್, ನಮ್ಮ ಪರಿಪೂರ್ಣ ಬೇಡಿಕೆ, ನಾವು ಹದಿನೇಳು ವರ್ಷಗಳಿಂದ ಕೆಲಸ ಮಾಡ್ಕೊತ ಬಂದಿದ್ದೇವೆ. ನಮ್ಮ ಬೇಡಿಕೆ ಕನಿಷ್ಠ ವೇತನ ಅಥವಾ ಕಾಯಮಾತಿ ಆಗಲೇಬೇಕೆನ್ನುವುದೇ ನಮ್ಮದು ಮುಖ್ಯ ಉದ್ದೇಶ. ಹಾಗಾಗಿ ಈ ಬೇಡಿಕೆಯನ್ನ ಪರಿಪೂರ್ಣವಾಗಿ ಈಡೇರಿಸತಕ್ಕಂಥ ವ್ಯವಸ್ಥೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೈಗೊಳ್ಳಬೇಕಾಗಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ ಸರ್.
ಅಲ್ಲಿವರೆಗೂ ನಿಮ್ಮ ಹೋರಾಟ ಮುಂದುವರಿಯುತ್ತೆ?
ಯಾವುದೇ ಕಾರಣಕ್ಕೂ ಅವರು ನಮಗೆ ಒಂದು ಬಲವಾದ ಒಂದು ಹೇಳಿಕೆಯನ್ನ ಅಥವಾ ನಮಗೆ ಒಂದು ಲೆಟ್ರ್ ಮೂಲಕ ಕೊಡೋವರೆಗೂ ಯಾವುದೇ ಕಾರಣಕ್ಕೂ ಇಲ್ಲಿಂದ ನಾವು ಕದ್ದಲ್ಲ ಸರ್. ಇದಂತೂ ನಮ್ಮ ಹೋರಾಟದ ಒಂದು ನಿಲುವಿನ ಸತಸಿದ್ಧ.